ನಮ್ಮ ಧರ್ಮ ಹಿಂದೂ ಧರ್ಮವಾಗಿರುವುದರಿಂದ ಧರ್ಮವನ್ನು ಕಾಪಾಡುವ ಕರ್ತವ್ಯ ನಮ್ಮದಾಗಿದೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ನಮ್ಮ ಹೋರಾಟ ಮತ್ತು ಧರ್ಮಸ್ಥಳ ಚಲೋ ಆಗಿದೆ. ದೊಡ್ಡ ತಿರುಪತಿಯಲ್ಲಿ ಧರ್ಮದ ವಿರುದ್ಧ ಅಪಪ್ರಚಾರವಾಯಿತು. ಹಾಗೆಯೇ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಮೇಲೆ ಈಗ ನಮ್ಮ ರಾಜ್ಯದ ಧರ್ಮಸ್ಥಳದ ವಿರುದ್ಧ ಬಂದರೆ ನಾವು ಸುಮ್ಮನೆ ಇರಲು ಸಾಧ್ಯವಿಲ್ಲ. ನಾಳೆ ಮಾಲೂರಿನ ಮಾರಿಕಾಂಬ ದೇವಾಲಯಕ್ಕೂ ಕೂಡ ತೊಂದರೆಯಾಗಬಹುದು ಎಂಬ ಸ್ವಾಭಿಮಾನಿ ಜನತಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದ ಹೂಡಿ ವಿಜಯ್ ಕುಮಾರ್ ಅವರು ಹೇಳಿದರು. ಪಟ್ಟಣದ ವೈಟ್ ಗಾರ್ಡನ್ ಬಳಿ ಆಯೋಜನೆ ಮಾಡಲಾಗಿದ್ದಂತಹ ಧರ್ಮಸ್ಥಳ ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವುದರಿಂದ ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಧರ್ಮಸ್ಥಳ ನಮ್ಮ ಸ್ವತ್ತು, ಅದನ್ನು ನಾವು ಉಳಿಸುವ, ರಕ್ಷಣೆ ಕಾಪಾಡುವ ಕರ್ತವ್ಯ ನಮ್ಮದು. ಅದರಿಂದಾಗಿ ಮಾಲೂರಿನಿಂದ ಆನಂದ ಗುರೂಜಿರವರ ಮತ್ತು ಜಿಲ್ಲೆಯ ಮತ್ತು ರಾಜ್ಯದ ಸುಮಾರು 50ಕ್ಕಿಂತ ಹೆಚ್ಚು ಸ್ವಾಮೀಜಿಗಳು ಆಗಮಿಸಿದ್ದು, ಧರ್ಮಸ್ಥಳಕ್ಕೆ ತಾಲೂಕಿನ ಎಲ್ಲ ಅಭಿಮಾನಿಗಳು, ಎಸ್ಜೆಪಿ ಪಕ್ಷದ ಮುಖಂಡರು, ಭಕ್ತಾದಿಗಳು, ಕಾರ್ಯಕರ್ತರು ತಾಲೂಕಿನಾದ್ಯಂತ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ಸ್ವಯಂ ಪ್ರೇರಿತವಾಗಿ 150 ಕಾರುಗಳ ಮುಖಾಂತರ ಮತ್ತು ಗ್ರಾಮ ಪಂಚಾಯಿತಿಗೆ ಒಂದು ಎರಡರಂತೆ 65 ಬಸ್ಗಳ ಮುಖಾಂತರ 5,000ಕ್ಕಿಂತ ಹೆಚ್ಚು ಭಕ್ತಾದಿಗಳು ಈ ಧರ್ಮಸ್ಥಳ ಚಲೋಗೆ ಹೊರಟಿದ್ದೇವೆ. ಮಧ್ಯಾಹ್ನ ಹಾಸನದಲ್ಲಿ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಊಟ ಮುಗಿಸಿಕೊಂಡು ಸಂಜೆಯೊಳಗೆ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ದೀಪೋತ್ಸವ ಮತ್ತು ಹೋಮ ಪೂಜೆ ಕಾರ್ಯಕ್ರಮಗಳನ್ನು ಆನಂದ ಗುರೂಜಿರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳುತ್ತೇವೆ ಅಂತ ಹೇಳಿದರು. ನಂತರ ಆನಂದ ಗುರೂಜಿರವರು ಪ್ರವಚನವನ್ನ ನೀಡಿದರು. ಈ ಸಂದರ್ಭದಲ್ಲಿ ಶ್ವೇತಾ ಹೂಡಿ, ವಿಜಯ್ ಕುಮಾರ್ ಮತ್ತು ತಾಲೂಕು ಎಸ್ಜೆಪಿ ಪಕ್ಷದ ಅಧ್ಯಕ್ಷರಾದ ಆರ್ ಪ್ರಭಾಕರ್, ಬಿಆರ್ ವೆಂಕಟೇಶ್ ಕುಟ್ಟಿ ಇನ್ನಿತರರು ಭಾಗಿಯಾಗಿದ್ದರು.
जय बोलो आनंद गुरुजी की जय, बोलो उड़ी विजय कुमार के जय, बोलो उड़ी विजय कुमार के चलो चलो
ಧರ್ಮಸ್ಥಳ ಉಳಿಸೋಣ.
ನೀವು ಹೋಗಿ ಬರೋ ತನಕ ಅದೇ ಬಸ್ನಲ್ಲಿ ಇದ್ದು ಶಿಸ್ತಿನ ಸಿಪಾಯಿಗಳಂತೆ ವರ್ತಿಸುತ್ತಾ.
ಕಿರಣ.
ಓಯ್ ಕಿರಣ್.
200 ಕಾರುಗಳು ಎಲ್ಲರೂ ಕೂಡ ಸುಮಾರು ಒಂದು 5,000 ಜನ ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಸಂಜೆ ತಲುಪ್ತೀವಿ. ಅಲ್ಲಿ 6 ಗಂಟೆಗೆ ತಲುಪ್ತಾ ಇದ್ದೀವಿ. ಸಂಜೆ 7 ಗಂಟೆಗೆ ಅಲ್ಲಿ ದೀಪದ ಮೆರವಣಿಗೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ ನಾವು ಧರ್ಮಸ್ಥಳದಲ್ಲಿ. ಬೆಳಗ್ಗೆ ಹೋಮ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿದ್ದೀವಿ. ಏನು ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರಗಳು ನಡೀತಾ ಇದೆ, ಅಪಪ್ರಚಾರಗಳು ನಡೀತಾ ಇದೆ. ಆ ಒಂದು ವಿಚಾರಕ್ಕೋಸ್ಕರ ನಾವೆಲ್ಲ ಧರ್ಮದ ವಿಚಾರವಾಗಿ ನಾವು ಆ ಧರ್ಮ ಉಳಿಸೋಂಥ ಕೆಲಸ ನಾವು ನಮ್ಮೆಲ್ಲರ ಮೇಲೆ ಇದೆ. ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡು ಪ್ರತಿಯೊಬ್ಬರು ಹೋಗೋಂಥ ಕೆಲಸ ನಾವು ಮಾಡ್ತಾ ಇದ್ವಿ. ಪ್ರತಿಯೊಬ್ಬರು ಭಕ್ತಾದಿಗಳು ಕೂಡ ಅತಿ ಹೆಚ್ಚಾಗಿ ಉತ್ಸಾಹ ತೋರಿಸ್ತಾ ಇದ್ದಾರೆ. ಒಳ್ಳೆ ಕೆಲಸ, ನಾವೆಲ್ಲ ಬರ್ತೀವಿ. ನಾವು ಧರ್ಮಸ್ಥಳದಲ್ಲಿ ನಾವು ಊಟ ಮಾಡಿದ್ವಿ, ಪ್ರಸಾದ ತಿಂದಿದ್ವಿ. ಆ ಒಂದು ಪ್ರಸಾದಕ್ಕೋಸ್ಕರ ಆದರೂ ನಾವು ಇವತ್ತು ಧರ್ಮಸ್ಥಳದಲ್ಲಿ ಒಂದು ಪರವಾಗಿ ನಾವು ಗೆಲ್ಲಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರೂ ಕೂಡ ಕೈ ಜೋಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ವಿರುದ್ಧವಾಗಿ ಏನು ಪ್ರಚಾರ ಇದೆ, ತನಿಖೆ ಆಗ್ತಾ ಇದೆ. ಆ ತನಿಖೆ.